ವೀಕ್ಷಕರೇ ನಮಸ್ಕಾರ. ವಕ್ಫ್ ತಿದ್ದುಪಡಿ ಮಸೂದೆ ಕಾಯ್ದೆ ಎರಡು ಸಾವಿರದ ಇಪ್ಪತ್ತ್ಮೂರು ವಕ್ಫ್ ಅಮೆಂಡ್ಮೆಂಟ್ ಬಿಲ್ನಲ್ಲಿ ಏನೆಲ್ಲ ಬದಲಾವಣೆ ಆಗ್ತಾ ಇದೆ, ಏನಕ್ಕೆ ಈ ಬಿಲ್ನ ತಗೊಬರ್ತಾ ಇದ್ದಾರೆ ನೋಡೋಣ ಬನ್ನಿ. Waqf Amendment Bill ಎರಡು ಸಾವಿರದ ಇಪ್ಪತ್ತ್ಮೂರು, ವಕ್ಫ್ ಆ್ಯಕ್ಟ್ ಸಾವಿರದ ಒಂಬೈನೂರ ತೊಂಬತ್ತೈದು, ಇದಕ್ಕೆ ಹಲವಾರು ಮಹತ್ವದ ಬದಲಾವಣೆಗಳನ್ನು ಪ್ರಸ್ತಾಪಿಸಲಾಗಿದೆ. ಇದಕ್ಕೆ ಮುಖ್ಯ ಉದ್ದೇಶ ವಕ್ಫ್ ಆಸ್ತಿಗಳ ನಿರ್ವಹಣೆ, ಪಾರದರ್ಶಕತೆ ಮತ್ತು ಉಪಯೋಗಿತ್ವವನ್ನು ಸುಧಾರಿಸುವುದು, ವಕ್ಫ್ ಮಂಡಳಿಗಳನ್ನು ಬಲಪಡಿಸುವುದು, ಅಂದರೆ ಅಧ್ಯಕ್ಷರು ಮತ್ತು ಸದಸ್ಯರ ಅವಧಿಯನ್ನು ಹೆಚ್ಚಳ ಮಾಡುವುದು, ಅರ್ಹತಾ ನಿಯಮಗಳ ಕಟ್ಟುನಿಟ್ಟು, ಅಂದರೆ ಸದಸ್ಯರಿಗೆ ಕಡ್ಡಾಯವಾಗಿ ನಿರ್ದಿಷ್ಟ ಶೈಕ್ಷಣಿಕ ಮತ್ತು ಆಡಳಿತಾತ್ಮಕ ಅನುಭವ ಬೇಕು, ಭ್ರಷ್ಟಾಚಾರದ ವಿರುದ್ಧ ಕ್ರಮ, ಕೇಂದ್ರ ಸರ್ಕಾರಕ್ಕೆ ಅಸಮರ್ಪಕ ಅಥವಾ ಅನರ್ಹ ಸದಸ್ಯರನ್ನು ತೆಗೆದುಹಾಕುವ ಅಧಿಕಾರ, ಡಿಜಿಟಲ್ ಮ್ಯಾಪಿಂಗ್ ಹಾಗೂ ಪಾರದರ್ಶಕತೆ, ಎಲ್ಲ ವಕ್ಫ್ ಜಮೀನುಗಳ ಡಿಜಿಟಲ್ ದಾಖಲೆ, ಜಿಪಿಎಸ್ ಮೂಲಕ ಜಮೀನುಗಳನ್ನು ಗುರುತಿಸಿ ಕೇಂದ್ರೀಕೃತವಾಗಿ ಡೇಟಾಬೇಸ್ ಅನ್ನು ದಾಖಲಿಸುವುದು, ಸಾರ್ವಜನಿಕರಿಗೆ ಮಾಹಿತಿ, ಆಸ್ತಿಗಳ ವಿವರವನ್ನು Waqf dot G O V dot in ನಂತಹ ವೆಬ್ಸೈಟ್ಗಳಲ್ಲಿ ಪ್ರಕಟಿಸಲಾಗುವುದು, ನಿಯಮಿತ ಆಡಿಟ್, ವಕ್ಫ್ ಮಂಡಳಿಗಳ ಹಣಕಾಸು ಪರಿಶೀಲನೆ ಕಡ್ಡಾಯ, ವಕ್ಫ್ ಜಮೀನುಗಳನ್ನು ಬಾಡಿಗೆ ಅಥವಾ ವಾಣಿಜ್ಯ ಉಪಯೋಗಕ್ಕೆ ತೆರೆಯುವುದು, ಬಾಡಿಗೆ ಅವಧಿ ಹೆಚ್ಚಳ, ಮೂವತ್ತು ವರ್ಷದವರೆಗೆ ಬಾಡಿಗೆ ನೀಡಬಹುದು, ವಾಣಿಜ್ಯ ಯೋಜನೆಗಳಿಗೆ ಅನುಮತಿ, ಶಾಪಿಂಗ್ ಮಾಲ್ಸ್ಗಳು, ಆಸ್ಪತ್ರೆಗಳು, ಶಾಲಾ ಕಾಲೇಜುಗಳು ನಿರ್ಮಿಸಲು ಅನುವು, ಅನಧಿಕೃತ ಆಕ್ರಮಣಗಳ ವಿರುದ್ಧ ಕಟ್ಟುನಿಟ್ಟು, ಕಾನೂನುಬದ್ಧ ಕ್ರಮಗಳ ಮೂಲಕ ಖಾಲಿ ಮಾಡಿಸುವ ವ್ಯವಸ್ಥೆ, ಯಾವುದೇ ವಿವಾದಗಳಿಗೆ ತ್ವರಿತ ಪರಿಹಾರ, ವಕ್ಫ್ ಟ್ರಿಬ್ಯುನಲ್ಗಳನ್ನು ಬಲಪಡಿಸುವುದು, ಕೇಸುಗಳನ್ನು ಆರರಿಂದ ಹನ್ನೆರಡು ತಿಂಗಳೊಳಗೆ ತೀರ್ಮಾನಿಸಬೇಕೆಂಬುದು, ಕೇಂದ್ರ ವಕ್ಫ್ ಕೌನ್ಸಿಲ್ನ ಹೆಚ್ಚಿನ ಅಧಿಕಾರ, ರಾಜ್ಯ ವಕ್ಫ್ ಮಂಡಳಿಗಳ ಮೇಲೆ ಹೆಚ್ಚಿನ ನಿಯಂತ್ರಣ, ನಿಧಿಗಳ ಸರಿಯಾದ ಬಳಕೆ, ಮದಾರಸಗಳು, ಶೈಕ್ಷಣಿಕ ಸಂಸ್ಥೆಗಳಿಗೆ ಹಣ ಹಂಚಿಕೆ, ದುರುಪಯೋಗದ ವಿರುದ್ಧ ಕಠಿಣ ಕ್ರಮ, ಅಕ್ರಮವಾಗಿ ವಕ್ಫ್ ಜಮೀನನ್ನು ಮಾರಾಟ ಅಥವಾ ಆಕ್ರಮಣ ಮಾಡಿದವರಿಗೆ ಜೈಲು ಮತ್ತು ದಂಡ, ಅತಿಕ್ರಮಿತ ಜಮೀನುಗಳನ್ನು ಮರಳಿ ಪಡೆಯುವ ವಿಶೇಷ ಅಧಿಕಾರ. ಈ ಬದಲಾವಣೆಗಳು ಏಕೆ ಮುಖ್ಯ? ಭಾರತದಲ್ಲಿ ನಾಲ್ಕು ಲಕ್ಷ ಎಕರೆ ವಕ್ಫ್ ಜಮೀನಿದೆ, ಆದರೆ ಮೂವತ್ತು ಪರ್ಸೆಂಟ್ ಮಾತ್ರ ಸರಿಯಾಗಿ ಬಳಕೆ ಆಗ್ತಾ ಇದೆ. ಅತಿಕ್ರಮಣ, ಭ್ರಷ್ಟಾಚಾರ, ನಿಧಿ ದುರುಪಯೋಗವನ್ನು ತಡೆಗಟ್ಟುವ ಗುರಿ. ಮುಸ್ಲಿಂ ಸಮುದಾಯದ ಸಾಮಾಜಿಕ, ಶೈಕ್ಷಣಿಕ ಅಭಿವೃದ್ಧಿಗೆ ಹೆಚ್ಚು ಹಣ ಒದಗಿಸುವುದು. ಮುಂದಿನ ಹಂತ ರಾಜ್ಯಸಭೆಯ ಅನುಮೋದನೆ ಬೇಕು. ಮಸೂದೆ ಶಾಸನವಾದರೆ ವಕ್ಫ್ ಆಡಳಿತದಲ್ಲಿ ದೊಡ್ಡ ಸುಧಾರಣೆ ಆಗಬಹುದು. ಸೂಚನೆ: ಇದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕರ ಚರ್ಚೆಯಲ್ಲಿರುವ ಮಸೂದೆ. ಅಂತಿಮ ಶಾಸನಕ್ಕೆ ಕೆಲವು ಬದಲಾವಣೆಗಳು ಆಗಿರಬಹುದು. ಸಾರಾಂಶ: ಈ ಸುಧಾರಣೆಗಳು ವಕ್ಫ್ ಆಸ್ತಿಗಳನ್ನು ಇಪ್ಪತ್ತೊಂದನೇ ಶತಮಾನದ ಅಗತ್ಯಗಳಿಗೆ ಅನುಗುಣವಾಗಿ ಪರಿವರ್ತಿಸಬಲ್ಲದು. ಒಂದು ಕಡೆ ಸಮುದಾಯದ ಅಭಿವೃದ್ಧಿ, ಮತ್ತೊಂದು ಕಡೆ ರಾಷ್ಟ್ರೀಯ ಸಂಪತ್ತಿನ ಸದುಪಯೋಗ, ಎಲ್ಲವೂ ಉಪಯೋಗವಾಗುತ್ತದೆ.